ತೊಲಗಲಿ, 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 ತೊಲಗಲಿ! ರಾಜ್ಯಪಾಲರಿಗೆ, ಯಡಿಯೂರಪ್ಪರಿಗೆ, ವಿಜೇಂದ್ರನಿಗೆ ತೊಲಗಲಿ.
ರಾಜ್ಯಪಾಲರ ನಡೆ ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಟೈರ್ ಸುಟ್ಟು ಹಾಗೂ ರಾಜ್ಯಪಾಲರ ಭಾವಚಿತ್ರಕ್ಕೆ ಬೆಂಕಿ ಇಟ್ಟು ಆಕ್ರೋಶ ವ್ಯಕ್ತಪಡಿಸಿದರು.
ಮೋದಿಗೆ, ಅಮಿತ್ ಶಾಗೆ, ಯಡಿಯೂರಪ್ಪರಿಗೆ, ಕುಮಾರಸ್ವಾಮಿಗೆ ತೊಲಗಲಿ, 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 ತೊಲಗಲಿ! ಧಿಕ್ಕಾರ!
ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಕೆಂಪೇಗೌಡ ವೃತ್ತದಲ್ಲಿ ರಾಜ್ಯಪಾಲರ ನಡೆ ಖಂಡಿಸಿ ಕೆಪಿಸಿಸಿ ಸದಸ್ಯರಾದ ಕಿಕ್ಕೇರಿ ಸುರೇಶ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಟೈರ್ ಸುಟ್ಟು ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆದು ರಾಜ್ಯಪಾಲರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ರು. ನಂತರ ಕೆಪಿಸಿಸಿ ಸದಸ್ಯರಾದ ಕಿಕ್ಕೇರಿ ಸುರೇಶ್ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲಿಸಲು ಅನುಮತಿ ನೀಡಿರುವ ರಾಜ್ಯಪಾಲರಿಗೆ ಬುದ್ಧಿಭ್ರಮಣೆ ಇರಬಹುದು. ನ್ಯಾಯಾಲಯದಿಂದಲೇ ಛೀಮಾರಿ ಹಾಕಿಸಿಕೊಂಡ ವ್ಯಕ್ತಿಯೊಬ್ಬ ನೀಡಿರುವ ದೂರನ್ನು ಆಧರಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಜಾರಿಗೊಳಿಸಿ ಈಗ ತನಿಖೆಗೆ ಅನುಮತಿ ನೀಡಿರುವ ರಾಜ್ಯಪಾಲರು ತಾರತಮ್ಯ ಮಾಡುತ್ತಿದ್ದು, ಪೂರ್ವಗ್ರಹ ಪೀಡಿತ ಬಿಜೆಪಿಯ ಏಜೆಂಟ್ನಂತೆ ವರ್ತಿಸುತ್ತಿದ್ದಾರೆಂದು ಆರೋಪಿಸಿದರು.
ಅಲ್ಲೆಲ್ಲ ತಮ್ಮ ಕೇಂದ್ರ ಸರ್ಕಾರದ ಶಕ್ತಿನ ಬಳಸ್ಕೊಂಡು ಎಲ್ಲರನ್ನು ಸರ್ಕಾರನ ಬುಡಮೇಲು ಮಾಡ್ಕಂತ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಎಲ್ಲರೂ ಒಪ್ಕೊಳ್ಳೋಂಥ ಆಡಳಿತ ನಡೆಸ್ತಾ ಎಲ್ರಿಗೂ, ಎಲ್ಲ ದೀನ ದಲಿತರಿಗೆ ಎಲ್ರಿಗೂ ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ, ಜನರಿಗೆ ಒಳ್ಳೆ ಯಶಸ್ವಿ ಕಾರ್ಯಕ್ರಮಗಳು ಕೊಡ್ತಾ, ಉತ್ತಮವಾದ ಆಡಳಿತ ಕೊಡ್ತಾ ಇರುವಾಗ ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಅವರು ಈ ಎಲ್ಲ ಕುತಂತ್ರಗಳು ಮಾಡಿ ಜುಡಿಷಿಯಲ್ ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಇವತ್ತು ಅನುಮತಿಯನ್ನು ಕೊಟ್ಟಿದ್ದಾರೆ. ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದು ದುರುದ್ದೇಶದ ಉದ್ದೇಶ. ಯಾಕೆಂದ್ರೆ ಕಳೆದ 40 ವರ್ಷದಿಂದ ಸಿದ್ದರಾಮಯ್ಯ ಅಧಿಕಾರ ಮಾಡ್ಕೊಂಡು ಬಂದಿದ್ದಾರೆ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಇವತ್ತು ಏನು ಈ ದೇಶದಲ್ಲಿ ಏ, ಬಿಡ್ಬೇಡಿ, ಇರಪ್ಪ. ಏ, ಬಿಡ್ಬೇಡ, ಬಿಡ್ಬೇಡ. ಏನು ಇವತ್ತು ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಲ್ಲಿದೆ ಅಥವಾ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆ, ಅಲ್ಲೆಲ್ಲ ಇಡಿ ಮತ್ತೆ ಐಟಿನ ಬಳಸ್ಕೊಂಡು ಎಲ್ಲಾನು ಬೆದರಿಸಿ ಬೆದರಿಸಿ ಇವತ್ತು ಎಲ್ಲಾನು
ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಂದ್ರ ಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸೊಳ್ಳೆಪುರ ಜಯರಾಮು, ಲಕ್ಷ್ಮೀಪುರ ಚಂದ್ರು, ಹಿರಿಯ ಮುಖಂಡರಾದ ಕೃಷ್ಣಮೂರ್ತಿ, ದೇವರಾಜು, ಸಣ್ಣಿಗಣ್ಣ, ದೇವರಾಜು, ಕಾಂಗ್ರೆಸ್ ಯೂತ್ ಘಟಕದ ಅಧ್ಯಕ್ಷ ಮಹೇಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.